ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಜಗತ್ತಲ್ಲಿ ಎಷ್ಟೆಲ್ಲ ಮಾಡರ್ನ್ ಟೆಕ್ನಾಲಜಿ ಇದ್ರೂ ಕೂಡ ಭೂಮಿ ಒಳಗಡೆ ಭೂಗರ್ಭದಲ್ಲಿರೋ ಕೋರ್ ಅಥವಾ ಭೂಕೇಂದ್ರ ವಿಜ್ಞಾನ ಲೋಕದ ನಿಗೂಢವಾಗಿ ಹಾಗೇ ಉಳ್ಕೊಂಡಿದೆ ಕೂಡ. ಈ ಕೋರ್ ಭೂಮಿಯ ಚಲನೆಗೆ ಸಂಬಂಧವೇ ಇಲ್ಲದಂತೆ ತನ್ನಷ್ಟಕ್ಕೆ ತಾನು ಸುತ್ತುತ್ತೆ. ಈಗ ಅದು ತಿರುಗೋ ದಿಕ್ಕನ್ನೇ ಚೇಂಜ್ ಮಾಡಿದೆ ಅಂತ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಹಾಗಿದ್ರೆ ಭೂಗರ್ಭದಲ್ಲಿ ಈ ಬದಲಾವಣೆಗಳು ಯಾಕುಂಟಾಗ್ತಾ ಇವೆ? ವಿಜ್ಞಾನಿಗಳು ಕೋರ್ನ ಬಿಹೇವಿಯರ್ನಿಂದ ಭೂಮಿಯ Magnetic Field, ಕಾಂತೀಯ ಕ್ಷೇತ್ರಕ್ಕೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಿರೋದು ಯಾಕೆ? ಎಲ್ಲವನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಭೂಮಿಯಲ್ಲಿ ನಾವು ನೀವೆಲ್ಲ ವಾಸ ಮಾಡೋ ಕ್ರಸ್ಟ್, ಆಮೇಲೆ Mantle ಹಾಗೆ ಕೋರ್ ಅನ್ನೋ ಮೂರು ಪದರಗಳಿವೆ. ಕೋರ್ನಲ್ಲಿ ಮತ್ತೆ ಔಟರ್ ಕೋರ್, ಇನ್ನರ್ ಕೋರ್ ಅಂತ ಎರಡು ಪಾರ್ಟ್ ಇದೆ. ಈ ಕೋರ್ ಒಂದು ಮೆಟಲ್ ಬಾಲ್ ಅಥವಾ ಲೋಹದ ಚೆಂಡು. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಡೆನ್ಮಾರ್ಕ್ನ Inge Lehman ಅನ್ನೋ ಭೂಕಂಪ ಶಾಸ್ತ್ರಜ್ಞೆ ಭೂಮಿಯೊಳಗೆ ಈ ರೀತಿ ಕೋರ್ ಅನ್ನೋದಿದೆ ಅಂತ ಹೇಳಿದರು. ಇದಕ್ಕೆ ಔಟರ್ ಕೋರ್ ಹಾಗೂ ಇನ್ನರ್ ಕೋರ್ ನಡುವಿರೋ ಪದರವನ್ನು Lehman line ಅಥವಾ ಲೀಮನ್ ಡಿಸ್ಕಂಟಿನ್ಯೂಟಿ ಅಂತ ಕರೆಯಲಾಗುತ್ತೆ. ಅಂದರೆ ಮನುಷ್ಯರಿಗೆ ಇದರ ಬಗ್ಗೆ ಸಿಸ್ಟಮೆಟಿಕ್ ಆಗಿ ಗೊತ್ತಾಗಿ ನೂರು ವರ್ಷ ಕೂಡ ಆಗಿಲ್ಲ ಇನ್ನೂ ಕೂಡ. ತನ್ನ ಕಾಲ ಕೆಳಗಿರೋ ಕೋರ್ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುಂಚೆ ಮನುಷ್ಯ ಅಣ್ವಸ್ತ್ರಗಳನ್ನ ರೆಡಿ ಮಾಡೋಕೆ ಹೋಗಿದ್ದ. ಸಾವಿರದ ಒಂಬೈನೂರ ಮೂವತ್ತಾರರಿಂದ ಇದುವರೆಗೆ ಕೋರ್ ಹೇಗೆ ಮೂವ್ ಆಗುತ್ತೆ, ಯಾವ ಸ್ಪೀಡ್ನಲ್ಲಿ ಯಾವ ದಿಕ್ಕಲ್ಲಿ ತಿರುಗ್ತಾ ಇದೆ ಅಂತ ತಿಳ್ಕೊಳ್ಳೋಕೆ ವಿಜ್ಞಾನಿಗಳು ಪ್ರಯತ್ನ ಪಡ್ತಾನೆ ಇದ್ದಾರೆ. ಆದರೆ ಕೋರ್ ಅವರಿಗೆಲ್ಲ ಸರ್ಪ್ರೈಸಸನ್ನು ಕೊಡ್ತಾನೆ ಇದೆ, ಬಹಳ ಅನ್ಪ್ರಿಡಿಕ್ಟೇಬಲ್ ಆಗಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಕೋರ್ ತಿರುಗೋ ವೇಗ ಗಣನೀಯವಾಗಿ ಬದಲಾಗಿರೋದಕ್ಕೆ ಎವಿಡೆನ್ಸ್ ಸಿಕ್ಕಿದೆ. ಕಳೆದ ವರ್ಷ ಪಬ್ಲಿಷ್ ಆದ ಒಂದು ಮಾಡೆಲ್ನಲ್ಲಿ ಕೋರ್ ಮೊದಲು ಭೂಮಿಗಿಂತ ವೇಗವಾಗಿ ಸುತ್ತುತ್ತಾ ಇತ್ತು, ಆದರೆ ಈಗ ಆ ವೇಗ ಭೂಮಿಯ ವೇಗಕ್ಕಿಂತ ಕಮ್ಮಿಯಾಗಿದೆ. ಭೂಮಿಯ ಹೊರಪದರವನ್ನು ರೆಫರೆನ್ಸ್ ಆಗಿ ತಗೊಂಡ್ರೆ ಕೋರ್ನ ಸುತ್ತುವಿಕೆ ಉಲ್ಟಾ ಆಗಿದೆ ಅನ್ನೋ ವಿಚಾರ ಪ್ರತಿಪಾದಿಸಲಾಗಿತ್ತು. ಈ ವಿಚಾರವನ್ನು ಜೂನ್ ಹನ್ನೆರಡನೇ ತಾರೀಕು ನೇಚರ್ ಜರ್ನಲ್ನಲ್ಲಿ ಪಬ್ಲಿಷ್ ಆದ ವರದಿ ಕನ್ಫರ್ಮ್ ಮಾಡಿದೆ. ಕೋರ್ ದಶಕಗಳ ಕಾಲ ಸ್ಲೋ ಡೌನ್ ಆಗಿ ಮತ್ತೆ ದಶಕಗಳ ಕಾಲ ವೇಗ ಪಡ್ಕೊಳ್ಳುತ್ತೆ. ಎಪ್ಪತ್ತು ವರ್ಷಗಳ ಸೈಕಲ್ನಲ್ಲಿ ಈ ರೀತಿ ವೇಗದ ಬದಲಾವಣೆಯಾಗುತ್ತೆ. ಈಗ ಸ್ಲೋ ಡೌನ್ ಆಗ್ತಿರೋದು ಅದರ ಭಾಗ ಅಂತ ಡಾಕ್ಟರ್ ಜಾನ್ ವಿಡೆಲ್ ಅನ್ನೋ ವಿಜ್ಞಾನಿ ಒಂದು ಅದಕ್ಕೊಂದು ಡೆಫಿನಿಷನ್ ಕೊಟ್ಟಿದ್ದಾರೆ ಅಥವಾ ವಿವರಣೆ ಕೊಟ್ಟಿದ್ದಾರೆ. ಕೋರ್ ಸುತ್ತುವಿಕೆ ಅಳತೆ ಮಾಡೋದು ಹೇಗೆ? ಸ್ನೇಹಿತರೆ, ನಾಲ್ಕು ಸಾವಿರದ ನಾನ್ನೂರು ಡಿಗ್ರಿ ಸೆಲ್ಸಿಯಸ್ನಿಂದ ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್ ತನಕ ಬಿಸಿ ಇರೋ ಕೋರನ್ನು Can you imagine ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್? ಸ್ನೇಹಿತರೆ, ಕುದಿತಾ ಇರುತ್ತಲ್ಲ ನೀರು, ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಅಂತ ಹೇಳ್ತಾರೆ. ಆದರೆ ಇದು ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್, ಅಷ್ಟು ಬಿಸಿ ಇದೆ ಕೋರ್. ಅದನ್ನು ಯಾವುದೇ ವೈಜ್ಞಾನಿಕ ಉಪಕರಣ ಇಳಿಸಿ ಅಳತೆ ಮಾಡೋಕ್ಕಾಗಲ್ಲ. ಅದು ಅಲ್ಲದೆ ಔಟರ್ ಕೋರ್ ಶುರುವಾಗೋದೇ ಎರಡು ಸಾವಿರದ ಎಂಟುನೂರ ಎಂಬತ್ತೈದು ಕಿಲೋಮೀಟರ್ ಆಳದಿಂದ. ಎಷ್ಟು? ಎರಡು ಸಾವಿರದ ಎಂಟುನೂರ ಎಂಬತ್ತೈದು ಕಿಲೋಮೀಟರ್ ಆಳದಿಂದ. ಅಲ್ಲಿಂದ ಕೋರ್ನ ಕೇಂದ್ರಕ್ಕೆ ರೀಚ್ ಆಗಬೇಕು ಅಂದರೆ ಇನ್ನೂ ಮೂರು ಸಾವಿರದ ನಾನ್ನೂರ ಎಂಬತ್ತಾರು ಕಿಲೋಮೀಟರ್ ಆಳಕ್ಕೆ ಇಳಿಬೇಕು. ಒಟ್ಟಾರೆ ನಾವು ವಾಸ ಮಾಡ್ತಿರೋ ಭೂಮಿಯ ಮೇಲ್ಪದರದಿಂದ, ಈಗ ನಿಂತಿರೋ ಕುಳಿತಿರೋ ಜಾಗದಿಂದ ಆರು ಸಾವಿರದ ಮುನ್ನೂರ ಎಪ್ಪತ್ತೊಂದು ಕಿಲೋಮೀಟರ್ ಅಡಿಯಲ್ಲಿ ಭೂಮಿಯ ಸೆಂಟರ್ ಕೋರ್ ಇದೆ, ಕೇಂದ್ರ ಇದೆ. ಔಟರ್ ಕೋರ್ ಹಾಗೂ ಇನ್ನರ್ ಕೋರ್ಗಳ ಒಟ್ಟು ಗಾತ್ರ ಚಂದ್ರನಿಗಿಂತ ದೊಡ್ಡದು. ಮನುಷ್ಯ ಇದುವರೆಗೆ ಭೂಮಿಯ ಮೇಲ್ಮೈನಿಂದ ಹನ್ನೆರಡು ಕಿಲೋಮೀಟರ್ ಆಳದವರೆಗೆ ಮಾತ್ರ ಬೋರ್ ಕೊರೆದಿರೋದಷ್ಟೇ. ಎಷ್ಟು? ಹನ್ನೆರಡು ಕಿಲೋಮೀಟರ್ ಆಳದವರೆಗೆ ಮಾತ್ರ ಕೊರೆದಿರೋದು. ರಷ್ಯಾ ಕೊರೆದ ಕೋಲಾ ಸೂಪರ್ ಡೀಪ್ ಬೋರ್ ಹೋಲ್ನಲ್ಲಿ ಹನ್ನೆರಡು ಸಾವಿರದ ಇನ್ನೂರ ಅರವತ್ತೆರಡು ಮೀಟರ್ ಆಳದಲ್ಲಿ ಟೆಂಪ್ರೇಚರ್ ನೂರ ಎಂಬತ್ತು ಡಿಗ್ರಿ ಸೆಲ್ಸಿಯಸ್ ರೀಚ್ ಆಗಿತ್ತು. ಸೊ ಕೋರ್ ಬಗ್ಗೆ ತಿಳ್ಕೊಳ್ಳೋಕ್ಕಿರೋ ಒಂದೇ ಒಂದು ದಾರಿ ಅಂದರೆ ಭೂಕಂಪಗಳು. ವಿಜ್ಞಾನಿಗಳು ಭೂಮಿಯ ಅಂತರಾಳದಲ್ಲಿ ಉತ್ಪತ್ತಿಯಾಗುವ ಭೂಕಂಪನದ ಅಲೆಗಳನ್ನು ನಿರಂತರವಾಗಿ ಸ್ಟಡಿ ಮಾಡ್ತಾರೆ. ಒಂದೇ ಸ್ಥಳದಲ್ಲಿ ಒಂದೇ ತೀವ್ರತೆಯ ಭೂಕಂಪನಗಳಾದರೆ ಅವುಗಳಲ್ಲಿರೋ ವೇರಿಯೇಷನ್ ಸ್ಟಡಿ ಮಾಡ್ತಾರೆ. ಇದರಿಂದ ಇನ್ನರ್ ಕೋರ್ನ ಪೊಸಿಷನ್ ಹಾಗಾದರೆ ಸುತ್ತುವಿಕೆಯ ಲೆಕ್ಕವನ್ನು ಅಂದಾಜು ಮಾಡ್ತಾರೆ. ಇದಕ್ಕೆ ವಿಜ್ಞಾನಿಗಳು ಕೋರ್ನಿಂದ ಬರೋ ಪ್ರೆಷರ್ ವೇವ್ಸ್ ಅಥವಾ ಪಿ ವೇವ್ಸ್ ಹಾಗೂ ಶಿಯರ್ ವೇವ್ಸ್ ಅಥವಾ ಎಸ್ ವೇವ್ಸನ್ನು ಬಳಸ್ತಾರೆ. ಈ ಪೈಕಿ ಪ್ರೆಷರ್ ವೇವ್ಗಳು ಮಾತ್ರ ಎಲ್ಲ ರೀತಿಯ ವಸ್ತುಗಳ ಮೂಲಕ ಹಾದು ಹೋಗ್ತವೆ. ಆದರೆ ಶಿಯರ್ ವೇವ್ಸ್ ಹೆಚ್ಚಾಗಿ ದ್ರವರೂಪದ ವಸ್ತುಗಳ ಮೂಲಕ ಹಾದು ಹೋಗಲ್ಲ. ಎರಡು ವೇವ್ಗಳು ಕೋರ್ನಲ್ಲೇ ಉತ್ಪತ್ತಿಯಾದರೂ ಕೂಡ ಎಸ್ ವೇವ್ಗಳು ಹೆಚ್ಚಾಗಿ ಭೂಮಿಯ ಮೇಲಕ್ಕೆ ರೀಚ್ ಆಗಲ್ಲ. ಯಾಕಂದರೆ ಅವು ಮಧ್ಯ ದ್ರವರೂಪದಲ್ಲಿರೋ ಔಟರ್ ಕೋರ್ ಮೂಲಕ ಅಷ್ಟಾಗಿ ಪಾಸ್ ಆಗಲ್ಲ. ಸೊ ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಭೂಕಂಪನಗಳ ಅಲೆಗಳನ್ನು ಅವು ಬಂದ ದಾರಿಯನ್ನು ಸ್ಟಡಿ ಮಾಡಿದಾಗ ಕೋರ್ನ ಎಪ್ಪತ್ತು ವರ್ಷಗಳ Rotation ಸೈಕಲ್, ಎಪ್ಪತ್ತರ ದಶಕದಲ್ಲಿ ಕೋರ್ ಭೂಮಿಗಿಂತ ವೇಗವಾಗಿ ಸುತ್ತಾ ಇದ್ದ ವಿಚಾರ, ಎರಡು ಸಾವಿರದ ಎಂಟರಲ್ಲಿ ಸ್ಲೋ ಆಗಿದ್ದು, ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಲೈಟಾಗಿ ರಿವರ್ಸ್ ಆಗಿರೋದು, ಎಲ್ಲ ವಿಚಾರಗಳು ಅಂದಾಜು ಮಾಡಿದ್ದಾರೆ, ಗೊತ್ತಾಗಿದೆ. ಇಲ್ಲಿ ರಿವರ್ಸ್ ಅಂದರೆ ಆಗಲೇ ಹೇಳಿದ ಹಾಗೆ Mantle ಗೆ ರೆಫರೆನ್ಸ್ ತಗೊಂಡ್ರೆ ರಿವರ್ಸ್. ಇದು ನಿಮಗೆ ಅರ್ಥ ಆಗಬೇಕು ಅಂದರೆ ಈಗ ಎರಡು ಚೆಂಡನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂದರ ಒಳಗೊಂದು ಚೆಂಡು ಒಂದೇ ದಿಕ್ಕಲ್ಲಿ ತಿರುಗ್ತಾವೆ ಅಂತ ಅಂದ್ಕೊಳ್ಳಿ.
ಇಲ್ಲಿ ಹೊರಗಿನ ಚೆಂಡು ಭೂಮಿ, ಒಳಗಿನ ಚೆಂಡು ಕೋರ್. ಹೊರಗಿನ ಚೆಂಡು ಸುತ್ತೋ ವೇಗ ಗಂಟೆಗೆ ತೊಂಬತ್ತು ಕಿಲೋಮೀಟರ್, ಒಳಗಿನ ಚೆಂಡಿನ ವೇಗ ಗಂಟೆಗೆ ನೂರ ಹತ್ತು ಕಿಲೋಮೀಟರ್. ಅಂದರೆ ಇವುಗಳ ವೇಗದ ವ್ಯತ್ಯಾಸ ಗಂಟೆಗೆ ಇಪ್ಪತ್ತು ಪ್ಲಸ್ ಕಿಲೋಮೀಟರ್ನಷ್ಟಿದೆ. ಈಗ ಒಳಗಿನ ಚೆಂಡಿನ ವೇಗ ಕಮ್ಮಿಯಾಗಿ ಗಂಟೆಗೆ ಎಂಬತ್ತು ಕಿಲೋಮೀಟರ್ ವೇಗಕ್ಕೆ ಇಳಿದಿದೆ. ಅಂದರೆ ಈಗ ಡಿಫರೆನ್ಸ್ ಮೈನಸ್ ಹತ್ತು ಕಿಲೋಮೀಟರ್ ಬಂದಿದೆ. ಸೊ ಹೊರಗಿನ ಚೆಂಡನ್ನು ರೆಫರೆನ್ಸ್ ಆಗಿ ತಗೊಂಡ್ರೆ ಒಳಗಿನ ಚೆಂಡಿನ ದಿಕ್ಕು ಉಲ್ಟಾ ಆಗತ್ತೆ. ಈಗ Magnetic Field ಮೇಲೆ ಪರಿಣಾಮ. ಸ್ನೇಹಿತರೆ, ನಿಮಗೆ ಆಶ್ಚರ್ಯ ಆಗ್ಬೋದು, ಆದರೆ ಕೋರ್ ತಿರುಗೋಕೆ ಮುಖ್ಯ ಕಾರಣ ಭೂಮಿಯ Magnetic Field. ಅಯಸ್ಕಾಂತ ಲೋಹಗಳನ್ನು ಆಕರ್ಷಣೆ ಮಾಡುತ್ತೆ ಅನ್ನೋದು ನಿಮಗೆ ಗೊತ್ತು. ಮ್ಯಾಗ್ನೆಟ್ ಕೋರ್ ಸೃಷ್ಟಿಯಾಗಿರೋದು ಕಬ್ಬಿಣ ಹಾಗೂ ನಿಕ್ಕೆಲ್ನಿಂದ. ಅದರಲ್ಲೂ ಇನ್ನರ್ ಕೋರ್ ಸಾಲಿಡ್ ಅಥವಾ ಘನ ರೂಪದಲ್ಲಿದೆ, ಆದರೆ ಅದರ ಸುತ್ತ ಇರೋ ಔಟರ್ ಕೋರ್ ಲಿಕ್ವಿಡ್ ಮೆಟಲ್ ರೂಪದಲ್ಲಿದೆ. ಸೊ ನೀರಿನ ಒಳಗೆ ಕಬ್ಬಿಣದ ಗುಂಡು ತಿರುಗೋ ಥರ ಔಟರ್ ಕೋರ್ ಒಳಗೆ ಇನ್ನರ್ ಕೋರ್ ತಿರುಗುತ್ತೆ. ಈ ವೇಳೆ ಇದು ಅತಿ ಹೆಚ್ಚು ಇನ್ಫ್ಲೂಯೆನ್ಸ್ ಆಗೋದು ಭೂಮಿಯ ಮ್ಯಾಗ್ನೆಟಿಕ್ ಫೀಲ್ಡ್ನಿಂದ. ಇದ್ರ ಜೊತೆಗೆ ಭೂಮಿಯ ಗ್ರಾವಿಟಿ, ಗುರುತ್ವಾಕರ್ಷಣ ಬಲ ಹಾಗೂ ಔಟರ್ ಕೋರ್ ಹಾಗೂ Mantle ನಲ್ಲಿ Magma ದ ಚಲನೆ ಕೂಡ ಕೋರ್ನ ವೇಗದ ಮೇಲೆ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಲೋಹಗಳಿಂದ ತುಂಬಿರೋ ಔಟರ್ ಕೋರ್ ಹಾಗೂ ಇನ್ನರ್ ಕೋರ್ ನಡುವಿನ ಘರ್ಷಣೆ ವಿದ್ಯುತ್ ಪ್ರವಾಹ ಅಥವಾ ಎಲೆಕ್ಟ್ರಿಕ್ ಕರೆಂಟ್ ಜನರೇಟ್ ಮಾಡುತ್ತೆ. ಈ ಕರೆಂಟೇ ಭೂಮಿಯ ಮ್ಯಾಗ್ನೆಟಿಕ್ ಫೀಲ್ಡ್ಗೆ ಶಕ್ತಿ ಕೊಡೋದು. ಈ Magnetic Field ಸೂರ್ಯನಿಂದ ಬರೋ ಡೆಡ್ಲಿ ರೇಡಿಯೇಷನ್ಗಳಿಂದ ಭೂಮಿಯನ್ನು ರಕ್ಷಣೆ ಮಾಡುತ್ತೆ, ಅರೋರಾಗಳನ್ನು ಸೃಷ್ಟಿ ಮಾಡುತ್ತೆ. ನಮಗೆ ಡೈಲಿ ಕಾಣೋ ಸೂರ್ಯಂಗೂ ಭೂಮಿಯ ಒಳಗಿರೋ ಸೂರ್ಯನಂತ ಈ ವಸ್ತುಗೂ ಇರೋ ಕನೆಕ್ಷನ್ ಇದೇನೆ. ಈಗ ಕೋರ್ನ ವೇಗದಿಂದ Magnetic Field ಮೇಲೆ ಪರಿಣಾಮ ಆಗೋದಕ್ಕೆ ಹೆಚ್ಚಿನ ಎವಿಡೆನ್ಸ್ ಇಲ್ಲದೇ ಇದ್ರೂ ಕೂಡ ಕಳೆದ ವರ್ಷ ವಿಜ್ಞಾನಿಗಳು ಕೋರ್ನ ಕಡಿಮೆ ಸ್ಪೀಡ್ನಿಂದ Magnetic Field ಮೇಲೆ ಎಫೆಕ್ಟ್ ಆಗೋ ಸಾಧ್ಯತೆ ಇದೆ ಅಂತ ಹೇಳಿದರು. ಕೋರ್ನಿಂದ ಭೂಮಿಯ ವೇಗದಲ್ಲಿ ಬದಲಾವಣೆ. ಸ್ನೇಹಿತರೆ, ಕೋರ್ನ ವೇಗ ಕಮ್ಮಿ ಆದರೆ Mantle ನ ವೇಗ ಜಾಸ್ತಿ ಆಗುತ್ತೆ. ಇದರಿಂದ ಭೂಮಿ ಫಾಸ್ಟ್ ಆಗಿ ಸುತ್ತುತ್ತೆ. ಆದರೆ ಇದು ಒಂದು ಸೆಕೆಂಡ್ನಲ್ಲಿ ಸಾವಿರ ಭಾಗ ಮಾಡಿದ್ರೆ ಅದರಲ್ಲಿ ಒಂದೆರಡು ಭಾಗದಷ್ಟು ಡಿಫರೆನ್ಸ್ ಅಷ್ಟೇ. ಆಗಲೇ ಹೇಳಿದ ಹಾಗೆ ಭೂಮಿಯ ಮ್ಯಾಗ್ನೆಟಿಕ್ ಫೀಲ್ಡ್ನಲ್ಲಿ ಸ್ವಲ್ಪ ಬದಲಾವಣೆಗಳಾಗ್ಬೋದು ಅನ್ನೋ ವಾದ ಇದೆ. ಆದರೆ ಇದನ್ನು ಪ್ರೂವ್ ಮಾಡೋಕ್ಕೂ ಬಹಳಷ್ಟು ಅಧ್ಯಯನದ ಅಗತ್ಯ ಇದೆ. ಅದಕ್ಕೆಲ್ಲ ಮುಂದಿನ ಅಡ್ವಾನ್ಸ್ಡ್ ಅಧ್ಯಯನದ ವಿಧಾನಗಳು ಉತ್ತರ ಕೊಡಬೇಕು. ಜೊತೆಗೆ ಇನ್ನರ್ ಕೋರ್ ನಾವಂದುಕೊಂಡಷ್ಟು ಸಾಲಿಡ್ ಆಗಿಲ್ಲ. ಅದು ಸುತ್ತುವಾಗ ಕೆಲವೊಮ್ಮೆ ಟೆಂಪರೇಚರ್ ಡಿಫರೆನ್ಸ್ನಿಂದ ವಿರೂಪ ಕೂಡ ಗೊಳ್ಬೋದು. ಅದರಿಂದಲೂ ಕೋರ್ನ ವೇಗ ಬದಲಾವಣೆಯಾಗತ್ತೆ ಅಂತ ಹೇಳಲಾಗತ್ತೆ. ಅದೇ ರೀತಿ ಭೂಮಿ ಒಳಗಿರೋ ಕೋರ್ಗಿಂತ ಭೂಮಿ ಹಳೆಯದು. ಆಕಾಶಕಾಯಗಳು ಭೂಮಿಗೆ ಬಿದ್ದು ಅವುಗಳಲ್ಲಿರೋ ಲೋಹಗಳು ಭೂಕೇಂದ್ರಕ್ಕೆ ನುಗ್ಗಿ ಕೋರ್ ಫಾರ್ಮ್ ಆಯಿತು ಅನ್ನೋ ಥಿಯರಿಗಳು ಕೂಡ ಇವೆ. ಹೀಗೆ ಸ್ಪೇಸ್ ರೀತಿನೇ ಭೂಮಿ ಒಳಗೂ ನೂರೆಂಟು ವಿಸ್ಮಯ, ಉತ್ತರ ಇನ್ನೂ ಸಿಗದಿರೋ ನಿಗೂಢತೆಗಳು, ಮಿಸ್ಟರೀಸ್ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ನಾವು ವಾಸ ಮಾಡ್ತಾ ಇರೋ ಸುಂದರ ಭೂಮಿಯ ಒಳಗಿನ ನಿಗೂಢ ಜಗತ್ತಿನ ಬಗ್ಗೆ, ಅದರ ಕೋರ್ ಬಗ್ಗೆ ಇಂಟ್ರೆಸ್ಟಿಂಗ್ ಸಂಗತಿಯನ್ನು ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.